ಆ ತಲೆ ಕೆಡಿಸ್ಕೋಬಾರ್ದಮ್ಮ. ಹೊಟ್ಟೆ ಕಿಚ್ಚು ಪಡೋರು ಪಡ್ಕೋತಾ ಇರಲಿ, ಉರ್ಕೊಳ್ಳೋರು ಉರ್ಕೋತಾ ಇರಲಿ. ಹೊಟ್ಟೆ ಕಿಚ್ಚಾದರೆ ಯಾರಿಗೆ ಹೊಟ್ಟೆ ನೋವಾಗ್ತದೆ ಹೇಳಿ? ಅವ್ರಿಗೆ ನೋವಾಗ್ತದೆ. ಹೊಟ್ಟೆ ಉರಿ ಆದರೆ ಅವರೇ ಉರ್ದು ಹೋಗ್ತಾರೆ. ಯಾರೇ ಆಗಿರಲಿ, ಅದು ಸಂಬಂಧಗಳ ಒಳ ಸಂಬಂಧಗಳಾಗ್ಬೋದು ಅಥವಾ ಹೊರ ಬಾಹ್ಯ ಜಗತ್ತಿನ ಕಾಂಟ್ಯಾಕ್ಟ್ಸ್ ಆಗ್ಬೋದು. ನಿಮಗೆ ಒಂದು ಗುರಿ ಇದೆಯಾ, ಹೋಗ್ತಾ ಇರಿ ಅಷ್ಟೇ. ತಲೆ ಕೆಡಿಸ್ಕೊಳಕ್ಕೆ ಹೋಗಲೇಬೇಡಿ. Move on, move on. ನಿಮಗೆ ನೆಗೆಟಿವ್ ಅಂತ ಅನ್ನಿಸ್ತಾ ಬಿಟ್ಬಿಡಿ ಅದನ್ನು, ಅವರನ್ನು ಬಿಟ್ಬಿಡಿ. ನೀವು ನೀವು ಬಿಡಬೇಕಾಗಿಲ್ಲ. ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇದ್ದರೆ ಆಟೋಮೆಟಿಕ್ಕಾಗಿ ನೆಗೆಟಿವ್ ಅನ್ನೋ ವ್ಯಕ್ತಿಗಳು ನಿಮಗೆ ಅರಿವಿಲ್ಲದೆ ನಿಮ್ಮಿಂದ ದೂರ ಸರೀತಾರೆ. ಆ ಎನರ್ಜಿ ದೂರ ಮಾಡುತ್ತೆ, ಬಿಲೀವ್ ಮೀ. ಅದಕ್ಕೆ ಎಕ್ಸಾಂಪಲ್ ನಾನಿದ್ದೀನಿ, ಅರ್ಥ ಆಯ್ತಾ? ಅದಕ್ಕೆ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು ಅಂತ ನೀವು ಹತ್ಕೊಂಡು ಕೂತ್ಕೊಂಡ್ರೆ, ಸೊ ನೀವು ಹೇಗೆ ನಿಮ್ಮನ್ನೇ ನೀವು ನಿಭಾಯಿಸದೆ ನಿಮ್ಮ ಮಕ್ಕಳನ್ನ ಹೇಗೆ ನಿಭಾಯಿಸ್ತೀರಾ? ನಿಮ್ಮ ಗಂಡನ ಹೇಗೆ ನಿಭಾಯಿಸ್ತೀರಾ? ನಿಮ್ಮ ಅತ್ತೆ ಮಾವನ ಹೇಗೆ ನಿಭಾಯಿಸ್ತೀರಾ? ನಿಮ್ಮ ಅಪ್ಪ ಅಮ್ಮನ ಹೇಗೆ ನಿಭಾಯಿಸ್ತೀರಾ? Be strong. ಇಷ್ಟೆಲ್ಲ ನಾವು ವರ್ಕ್ಶಾಪ್ಸ್ ಇದೆಲ್ಲ ಮಾಡೋದು, ಯೋಗ ಕೈಂಡ್ ವೆಲ್ನೆಸ್, ಎಲ್ಲರೂ ಬರೀ this is only for body fitness, fitness, fitness ಆ ಥರ ತಗೊಳ್ತೀರಾ. ನಾವೆಲ್ಲ ಇಂಥ ವರ್ಕ್ಶಾಪ್ಸ್ ಮಾಡ್ತಾ ಇರೋ ಉದ್ದೇಶ ಏನು ಹೇಳಿ? ಇಂಥವೆಲ್ಲ ಗಂಡಾಗಲಿ ಹೆಣ್ಣಾಗಲಿ, ಗಂಡಿಗೂ ಮನಸ್ಸಿದೆ, ಹೆಣ್ಣಿಗೂ ಮನಸ್ಸಿದೆ, ಗಂಡು ಮನುಷ್ಯನೇ ಹೆಣ್ಣು ಮನುಷ್ಯನೇ. ಹಂಗನ್ಕೊಂಡು ಎಲ್ಲ ಗಂಡ್ಮಕ್ಳು ಕೆಟ್ಟವರಲ್ಲ ಅಥವಾ ಎಲ್ಲ ಹೆಣ್ಮಕ್ಳು ಕೆಟ್ಟವರಲ್ಲ, ಎಲ್ಲ ಗಂಡ್ಮಕ್ಳು ಒಳ್ಳೆಯವರಲ್ಲ, ಎಲ್ಲ ಹೆಣ್ಮಕ್ಳು ಕೆಟ್ಟವರಲ್ಲ. ಫಸ್ಟ್ ಆಫ್ ಆಲ್ ನಾವು ಯಾರು ಅವರು ಒಳ್ಳೆಯವರು, ಅವ್ರು ಕೆಟ್ಟವರು, ಇವ್ರು ಕೆಟ್ಟವರು, ಅದು ಕೆಟ್ಟದು ಇದು ಕೆಟ್ಟದು ಅಂತ ತೀರ್ಮಾನ ಮಾಡೋದಕ್ಕೆ ಹೇಳಿ? We are nothing. ನಾವು ಯಾರನ್ನೂ ಅನಲೈಸ್ ಮಾಡಿ ಜಡ್ಜ್ ಮಾಡೋದಕ್ಕೆ ದಯವಿಟ್ಟು ನೀವು ಹೋಗಬೇಡಿ. ಪ್ರಾಬ್ಲಮ್ ಆಗ್ತಾ ಇರೋದು ಅಲ್ಲೇನೆ, ಅರ್ಥ ಆಯ್ತಾ? ನೀವು ಮಾಡ್ತಾ ಇದ್ದೀರಾ, ನಿಮಗೆ ಸರಿ ಅನ್ನಿಸ್ತಾ ಇದೆಯಾ, ನಿಮಗೆ ಸಂತೋಷ ಸಿಗ್ತಾ ಇದೆಯಾ? Not in other way. ಆ ಸಂತೋಷ ನೂರು ಜನರ ಸಂತೋಷ ಆಗಿರಬೇಕು. ನಿಮ್ಮ ಸಂತೋಷ ಬಟ್ ಒಬ್ಬನಿಗೆ ಸಂತೋಷ ಸಿಕ್ಕಿ ನೂರು ಜನರಿಗೆ ನೋವು ಕೊಡೋದಲ್ಲ, ಅರ್ಥ ಆಯ್ತಾ? ನೂ ತೊಂಬತ್ತೊಂಬತ್ತು ಜನರಿಗೆ ಸಂತೋಷ ಸಿಕ್ಕಿ ಒಬ್ಬನಿಗೆ ನೋವು ಸಿಗಲಿ, ತೊಂದರೆ ಇಲ್ಲ, ಅಥವಾ ಒಬ್ಬಳಿಗೆ ನೋವಾಗಲಿ. ಆದರೆ ಮೊದಲ ಆದ್ಯತೆ ನಿಮ್ಮ ಕುಟುಂಬದವ್ರಿಗಿರಲಿ, ಅರ್ಥ ಆಯ್ತಾ? ಇಷ್ಟು ಹೇಳಿದ್ದೀನಿ, ಇದರ ಮೇಲೆ ನಿಮ್ಮ ಇಷ್ಟ. ಸಾಧ್ಯ ಆದಷ್ಟು ನೀವು ಕ್ಲಾಸ್ ಡ್ರಾಪ್ ಮಾಡೋಕ್ಕೆ ಹೋಗಬೇಡಿ, ಬನ್ನಿ. ನಾನು ನನ್ನದೇ ಬದುಕಿನ ಎಕ್ಸಾಂಪಲನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ ತರಗತಿಯಲ್ಲಿ. ನಾನು ಯಾವುದು ಯಾರೋ ಹೇಳಿದ್ದೋ ಅಥವಾ ಪುಸ್ತಕದಲ್ಲಿ ಓದಿದ್ದೋ ಸುಮ್ಮನೆ ಏನು ಜಗ ಮೆಚ್ಚಬೇಕು ಅಂತ ಹೇಳೋದಲ್ಲ. ಅನುಭವಕ್ಕಿಂತ ಬೇರೆ ಪಾಠ ಇಲ್ಲ, ಬೇರೆ ಯೂನಿವರ್ಸಿಟಿ ಇಲ್ಲ. ನಮ್ಮ ಅನುಭವವೇ ನಮಗೆ ನಮ್ಮ ಯೂನಿವರ್ಸಿಟಿ, ಅರ್ಥ ಮಾಡ್ಕೊಳ್ಳಿ, ಓಕೆನಾ? Thank you.
One. Next, sit in Vajrasana.